Hi friend, welcome back to Arathi Home Kitchen channel. ಇವತ್ತು ನಾನು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಇದು ಮಕ್ಕಳಿಗೂ ಟಿಫಿನ್ ಕಳಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ರೆಸಿಪಿ ತುಂಬಾ ಮಕ್ಕಳಿಗೆ ಇಷ್ಟ ಆಗುತ್ತೆ. ಇದೆಲ್ಲ ಮಸಾಲೆ ಇರೋದ್ರಿಂದ ಮೊದಲನೇದಾಗಿ ಒಂದ್ ಬೌಲ್ ಅಷ್ಟು ಗೋಧಿ ಹಿಟ್ಟು ಮತ್ತೆ ಒಂದ್ ಬೌಲ್ ಅಷ್ಟು ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೊಂದ್ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೀನಿ. ನಂತರ ಅಜ್ವಾಯಿನ ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಿ ಇದನ್ನ ಏನ್ ಮಾಡ್ಬೇಕು, ನಾವು ಚೆನ್ನಾಗಿ ಕಲ್ಸ್ಕೊಳ್ಬೇಕು. ನೋಡಿ, ಉಪ್ಪೆಲ್ಲ ಚೆನ್ನಾಗಿ ಸೇ ಕಲ್ಸ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು, ಹಿಟ್ಟಿನಲ್ಲಿ ಸೇರ್ಕೊಳ್ಬೇಕಂತ. ಈ ರೀತಿ ನಾವು ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ನಂತರ ನಾವ್ ಇದಕ್ಕೆ ನೀರನ್ನ ಹಾಕಿ ನಾವು ಚಪಾತಿಗೆ ಯಾವ ಹದದಲ್ಲಿ ಕಲ್ಸ್ಕೊಳ್ತೀವೋ ಅದೇ ಹದದಲ್ಲಿ ಇದನ್ನ ಚೆನ್ನಾಗಿ ಈ ರೀತಿ ಕಲ್ಸ್ಕೊಳ್ಬೇಕು. ನೋಡಿ, ಈಗ ಈ ರೀತಿ ಆಗಿದೆ. ಇದನ್ನ ಒಂದು ಹತ್ತು ನಿಮಿಷವರೆಗೂ ಹಾಗೆ ಮುಚ್ಚಿಡ್ಬೇಕು. ನಂತರ ಇದಕ್ಕೆ ನಾವು ಮಸಾಲೆ ತಯಾರಿಸ್ಕೊಳ್ಳುವ. ನಾನು ಒಂದು ಎರಡು ನೀರುಳ್ಳಿ ತಗೊಂಡಿದ್ದೀನಿ. ಈ ತರ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ತೇವೆ, ತುಳುವಾಗಿ ಕಟ್ ಮಾಡ್ಕೊಳ್ಬೇಕು ನೀರುಳ್ಳಿನ ಉದ್ದುದ್ದಾಗಿ. ನಾನು ಇದನ್ನ ಈಗ ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ನಂತರ ಆಲೂಗಡ್ಡೆನ ಬೇಯಿಸಿ ನಾನು ಮಿಕ್ಸಿಲಿ ಈ ರೀತಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಒಂದು ಆಲೂಗಡ್ಡೆನ. ನಂತರ ಇದನ್ನ ಹಾಕಿದ ನಂತರ ನಾನು ಇದಕ್ಕೆ ಚಾಟ್ ಮಸಾಲ ಪೌಡರ್ ಒಂದು ಚಮಚ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ನಂತರ ಧನಿಯಾ ಪೌಡರ್ ನಾನು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ನಂತರ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು, ಖಾರದ ಹುಡಿ ಒಂದು ಅರ್ಧ ಟೇಬಲ್ ಸ್ಪೂನು, ರುಚಿಗೆ ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ನಂತರ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿದ್ದೀನಿ. ಮತ್ತೊಂದು ಅರ್ಧ ಲಿಂಬು ಹಿಂಡಿದ್ದೀನಿ. ಲಿಂಬು ಹಾಕೋದ್ರಿಂದ ಒಳ್ಳೆ ಹುಳಿ ಅಂಶ ಬರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಈ ರೀತಿ ಮಸಾಲೆ ಕಲಸಿ ಮುಚ್ಚಿಡ್ಬೇಕು. ಈಗ ನಾವು ಕಲ್ಸಿಟ್ಟಿದ್ವಲ್ಲ ಗೋಧಿ ಹಿಟ್ಟಿನ ಮತ್ತೆ ಮೈದಾ ಹಿಟ್ಟಿನ ಮಿಶ್ರಣ, ಇದನ್ನ ಚೆನ್ನಾಗಿ ಇನ್ನೊಂದ್ಸಲ ನಾದ್ಕೊಂಡು ನಾನು ಈ ರೀತಿ ದೊಡ್ಡ ದೊಡ್ಡದಾಗಿ ಇಷ್ಟು ದೊಡ್ಡ ದೊಡ್ಡದಾಗಿ ನಾಲ್ಕು ಉಂಡೆನ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಉಂಡೆನ ಹಿಟ್ಟನ್ನ ಕಲಸಿ ಇದನ್ನ ಚಪಾತಿ ಹಾಗೆ ಚೆನ್ನಾಗಿ ಹೊಂದ್ ಹೊಂದ್ಕೊಳ್ತಾ ಇದ್ದೀನಿ. ಇದು ಯಾವ ರೂಪದ ಆಕಾರ ಆದ್ರೂ ಅಡ್ಡಿಲ್ಲ, ಚೆನ್ನಾಗಿ ತೆಳುವಾಗಿ ಹೊಂದ್ಕೊಳ್ಬೇಕು, ಇಲ್ಲದಿದ್ರೆ ಬೇಯುವುದಿಲ್ಲ. ನಂತರ ನಾವು ಕಲಸಿಟ್ಟಂತ ಮಸಾಲೆಗಳನ್ನ ಎಲ್ಲಾ ಕಡೆಗೂ ಈ ರೀತಿ ಪ್ರೆಸ್ ಮಾಡಿ ಚೆನ್ನಾಗಿ ಹಚ್ಚಬೇಕು. ತುದಿಗೆ ತನಕನೂ ಹಚ್ಚಬೇಕು, ಇಲ್ಲದಿದ್ರೆ ಒಂದ್ ಸೈಡ್ ತಿನ್ಲಿಕ್ಕೆ ಸಿಗುತ್ತೆ, ಒಂದ್ ಸೈಡ್ ತಿನ್ಲಿಕ್ಕೆ ಚೆನ್ನಾಗಿರಲ್ಲ. ನೋಡಿ, ನಂತರ ಫಸ್ಟ್ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನಂತರ ಈ ರೀತಿ ಫೋಲ್ಡ್ ಮಾಡ್ಕೋತಾ ಬರ್ಬೇಕು. ಹೀಗೆ ಒಂದೊಂದಾಗಿ ನಿಧಾನವಾಗಿ ಫೋಲ್ಡ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನಂತರ ಇದನ್ನ ನಾವು ಚೂರಿಯಿಂದ ಮಧ್ಯಭಾಗದಲ್ಲಿ ಇದನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ತುದಿ ತನಕನೂ ನಿಧಾನವಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವು ಒಂದರ ಭಾಗನ ದೂರ ಮಾಡಿ ಇದನ್ನ ಮಧ್ಯ ಭಾಗದಲ್ಲಿ ನಾವು ತುದಿಯಲ್ಲಿ ಈ ರೀತಿ ಹಿಟ್ಟನ್ನ ನಾವು ಈ ರೀತಿ ಪ್ರೆಸ್ ಮಾಡ್ಬೇಕು. ಅವಾಗ ಹೊರಗ್ ಬರಲ್ಲ ನಾವು ಮಸಾಲೆಗಳೆಲ್ಲ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡ್ಕೊಂಡು ಎರಡನ್ನು ಇದೇ ರೀತಿಯಲ್ಲಿ ನಾವೇನ್ ಮಾಡ್ಬೇಕು, ಹಿಟ್ಟನ್ನ ಈ ರೀತಿ ಚೆನ್ನಾಗಿ ಒತ್ತಬೇಕು. ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ನಾವು ತುಂಬಿದಂತ ನೀರುಳ್ಳಿ, ಆಲೂಗಡ್ಡೆ, ಮಸಾಲೆ ಎಲ್ಲ ಹೊರಗ್ ಬರಲ್ಲ. ಈ ರೀತಿ ನಾವೇನ್ ಮಾಡ್ಬೇಕು, ಫೋಲ್ಡ್ ಮಾಡ್ಕೊಳ್ತಾ ಬರ್ಬೇಕು.
ಲಾಸ್ಟಿಗೆ ತುದಿ ಭಾಗನ ಹಿಂದ್ ಭಾಗದಲ್ಲಿ ಹಾಕಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ನೋಡಿ, ಈ ರೀತಿ ಕೈಯಲ್ಲಿ ಹೀಗೆ ಒತ್ತಬೇಕು. ನೋಡಿ, ಈ ರೀತಿ ಒತ್ತಬೇಕು. ಹಾಗೆ ಇನ್ನೊಂದನ್ನು ಹಾಗೆ ಮಾಡ್ಕೊಳ್ಬೇಕು. ಇದನ್ನ ಆಚೆಗೆ ಇಟ್ಕೊಂಡು ಇನ್ನೊಂದನ್ನು ಇನ್ನೊಂದನ್ನು ತುದಿಯನ್ನ ಹೀಗೆ ಫೋಲ್ಡ್ ಮಾಡ್ಕೊಳ್ತಾ ಬರ್ಬೇಕು. ಫೋಲ್ಡ್ ಮಾಡ್ಕೊಂಡು ತುದಿ ಒತ್ತಿ ಹೀಗೆ ಪ್ರೆಸ್ ಮಾಡ್ಬೇಕು. ಈಗ ಈಗ ಇದಕ್ಕೆ ಒಂದ್ ಸ್ವಲ್ಪ ಹಿಟ್ಟು ಹಾಕ್ಬೇಕು. ಹಿಟ್ಟು ಹಾಕಿ ನಂತರ ಈ ರೀತಿ ನಿಧಾನವಾಗಿ ಲಟ್ಟಿಸ್ಕೊಳ್ಬೇಕು. ಜಾಸ್ತಿ ಏನು ಇದು ಹೊಣಿಬೇಕಾಗಿಲ್ಲ, ಸ್ವಲ್ಪ ಅಂದ್ರೆ ಸಾಕು. ಇಲ್ಲಿದ್ರೆ ಎಲ್ಲ ಕಿತ್ತು ಬರುತ್ತೆ. ನೋಡಿ, ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಬಾರ್ದು, ಯಾಕಂದ್ರೆ ಬೂದ್ ಬೂದಿ ಆಗುತ್ತೆ, ಅವಾಗ ಅದು ಚೆನ್ನಾಗಿ ಬೇಯುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಹಿಟ್ಟು ಮಾತ್ರ ಸ್ವಲ್ಪ ಹಾಕ್ಬೇಕು. ಒಂದ್ ಸ್ವಲ್ಪ ಹಾಕೊಂಡು ಮೇಲ್ಭಾಗದಲ್ಲಿ ಒಂಚೂರು ಹಿಟ್ಟು ಈ ರೀತಿ ಪ್ರೆಸ್ ಮಾಡಿ ಹಾಕಿ ಇನ್ನೊಂದನ್ನ ಮಾಡಿ ತೋರಿಸ್ತಾ ಇದೀನಿ ನೋಡಿ. ಅದೇ ರೀತಿಯಲ್ಲಿ ಲಟ್ಟಿಸ್ಬೇಕು. ನೋಡಿ, ಹೀಗೆ ನಿಧಾನವಾಗಿ ಲಟ್ಟಿಸ್ಕೊಳ್ಬೇಕು. ಈಗ ಚಂದ ನೋಡಿ, ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಬೇಕು. ತುದಿ ಭಾಗ ಮಾತ್ರ ಚೆನ್ನಾಗಿ ದಪ್ಪ ಇರುತ್ತೆ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ನಾವು ಸ್ವಲ್ಪ ಅನ್ಕೊಳ್ಬೇಕು. ನೋಡಿ, ಈಗ ಎಲ್ಲ ತಯಾರಾಗಿದೆ. ಈ ರೀತಿ ನಾನೀಗ ಒಂದು ಕಾವಲಿನ ಕಾಯಿಸ್ಲಿಕ್ಕೆ ಅದಕ್ಕೆ ನಾನೇನ್ ಮಾಡ್ತಿದ್ದೀನಿ, ಒಂದನ್ನ ಹಾಕ್ತಾ ಇದ್ದೀನಿ. ಈ ರೀತಿ ಪರೋಟ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು. ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ತೆಂಗಿನೆಣ್ಣೆ ಹಾಕಿದ್ದೀನಿ. ಈ ರೀತಿ ಹಾಕಿ ನಿಧಾನವಾಗಿ ಇದನ್ನ ನಾನು ಮಧ್ಯಭಾಗದಿಂದ ಮಧ್ಯಭಾಗದಲ್ಲ ಹೀಗೆ ಒತ್ತಿ, ತುದಿ ಭಾಗದಲ್ಲಿ ಹೆಚ್ಚಾಗಿ ಬೇಯುವುದಿಲ್ಲ, ಅದಕ್ಕಾಗಿ ಹೆಚ್ಚಿನ ಚೆನ್ನಾಗಿ ತುದಿ ಭಾಗನ ಚೆನ್ನಾಗಿ ನಾವು ಒತ್ತಿ ಒತ್ತಿ ಬೇಯಿಸ್ಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿ ಇದನ್ನ ಬೇಯಿಸ್ಕೊಳ್ಬೇಕು. ಕಡಿಮೆ ಅಂದ್ರೆ ಒಂದು ಐದು ನಿಮಿಷ ಆದ್ರೂ ಬೇಕು ಇದು ಚೆನ್ನಾಗಿ ಬೇಯಲಿಕ್ಕೆ. ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ರೆಡಿ ಆಗಿದೆ. ಅದೇ ರೀತಿ ಇನ್ನೊಂದನ್ನು ಹಾಗೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಕಾವಲಿ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕಿ ನಂತರ ಇದನ್ನ ಮತ್ತೊಂದು ಪಾತ್ರೆ ಮುಚ್ಚಾಕಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕಡಿಮೆ ಅಂದ್ರೆ ಒಂದು ಐದು ನಿಮಿಷ ಆದ್ರೂ ಬೇಕು ಇದು ಚೆನ್ನಾಗಿ ಬೇಯಲಿಕ್ಕೆ. ಈಗ ಚೆನ್ನಾಗಿ ಬೆಂದ್ರೆ ರೋಸ್ಟ್ ಆದ್ರೆ ಈರುಳ್ಳಿ ಎಲ್ಲ ತಿನ್ಲಿಕ್ಕೆ ಒಳ್ಳೆ ಕರುಮ್ ಕುರುಮ್ ಆಗಿರುತ್ತೆ. ಈಗ ನಾವು ಚಟ್ನಿ ಮಾಡೋಣ. ಚಟ್ನಿ ಒಂದ್ ಮಿಕ್ಸಿ ಜಾರಿಗೆ ಒಂದ್ ಐದರಿಂದ ಆರು ಅಷ್ಟು ತೆಂಗಿನಕಾಯಿ, ಒಂದ್ ಸಣ್ಣ ಶುಂಠಿ, ಒಂದ್ ಹಸಿ ಮೆಣಸು, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಸಣ್ಣ ಹುಣಸೆ ಹಣ್ಣು, ಒಂದ್ ಸ್ವಲ್ಪ ಅರ್ಧ ಚಮಚದಷ್ಟು ಕಲ್ಲುಪ್ಪು ಹಾಕಿದೀನಿ. ಸ್ವಲ್ಪ ನೀರ್ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸಿಲಿ ಗಂಧಾಗಿ ಹರ್ಕೊಳ್ಬೇಕು. ನೋಡಿ, ಈಗ ನಮ್ ಚಟ್ನಿ ರೆಡಿ ಆಗಿದೆ. ಈಗ ಈ ಚಟ್ನಿ ಜೊತೆಗೆ ನಮ್ಮ ನೀರುಳ್ಳಿ ಪರಾಟ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಈ ರೀತಿ ಪರಾಟನ ನೋಡಿ ಎಷ್ಟೊಂದು ಸಾಫ್ಟ್ ಬಂದಿದೆ ನೋಡಿ, ಕುರುಮ್ ಕುರುಮ್ ಆಗಿರುತ್ತೆ. ನೋಡಿ, ಈ ರೀತಿ ಬಂದಿರುತ್ತೆ. ರೆಸಿಪಿ ಹೇಗಾಗಿದೆ ಅಂತ ನೀವು ಟ್ರೈ ಮಾಡೋದು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you.